ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಬಿಳಿ ಹೂ ಕಾಣುವುದು ಸಾಮಾನ್ಯವಾಗಿ ಶಾಂತಿ, ಶುದ್ಧತೆ ಮತ್ತು ದೈವಿಕತೆ ಎಂಬ ಸಂಕೇತಗಳನ್ನು ತೋರುತ್ತದೆ. ಇದು ಆತ್ಮ ಸಾಕ್ಷಾತ್ಕಾರ, ಹೃದಯ ಶುದ್ಧಿ ಮತ್ತು ಶುಭವೂ ಆಗಬಹುದೆಂಬ ಸೂಚನೆ ಇರಬಹುದು. ಬಿಳಿ ಹೂಗಳು ಹೊಸ ಪ್ರಾರಂಭಗಳು ಅಥವಾ ಜೀವನದಲ್ಲಿ ಶಾಂತಿ ಮತ್ತು ಸಮಾಧಾನದ ಅನುಭವವನ್ನು ಸೂಚಿಸಬಹುದು. ಕನಸಿನಲ್ಲಿ ಬಿಳಿ ಹೂ ಕಾಣುವುದು ವಿವಿಧ ಆರ್ಥಿಕತೆಯನ್ನು ಹೊಂದಿರಬಹುದು. ಅವುಗಳನ್ನು ನಿಮ್ಮ ಜೀವನದ ಪರಿಸ್ಥಿತಿಗಳು, ನಿಮ್ಮ ಭಾವನೆಗಳು ಮತ್ತು ಸಂಸ್ಕೃತಿಗೆ ಅನುಗುಣವಾಗಿ ವಿಭಿನ್ನವಾಗಿ ಅರ್ಥೈಸಬಹುದು. ಇಲ್ಲಿವೆ ಕೆಲವು ಸಾಂಪ್ರದಾಯಿಕ ಮತ್ತು ಆಧ್ಯಾತ್ಮಿಕ ಅರ್ಥಗಳು. ಶುದ್ಧತೆ ಮತ್ತು ನಿರಪರಾಧಿತ್ವ. ಬಿಳಿ ಹೂಗಳನ್ನು ಶುದ್ಧತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಬಿಳಿ ಹೂ ಕಾಣಿಸುವುದು ನಿಮ್ಮ ಮನಸ್ಸಿನ ಶುದ್ಧತೆ ಅಥವಾ ನಿರಪರಾಧಿತ್ವದ ಸೂಚನೆ ಆಗಿರಬಹುದು. ಶಾಂತಿ ಮತ್ತು ಸಮಾಧಾನ. ಬಿಳಿ ಬಣ್ಣವು ಶಾಂತಿ ಮತ್ತು ಸಮಾಧಾನದ ಪ್ರತೀಕವಾಗಿದ್ದು, ಕನಸಿನಲ್ಲಿ ಬಿಳಿ ಹೂ ಕಾಣುವುದು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಮಾಧಾನ ಹುಡುಕುತ್ತಿರುವುದು ಅಥವಾ ಇವು ನಿಮ್ಮ ಜೀವನದಲ್ಲಿ ಬರುವುದನ್ನು ಸೂಚಿಸಬಹುದು. ಆಧ್ಯಾತ್ಮಿಕ ಬೆಳವಣಿಗೆ. ಕೆಲವೊಮ್ಮೆ ಬಿಳಿ ಹೂಗಳನ್ನು ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ಪ್ರಗತಿಯ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಬಿಳಿ ಹೂ ಕಾಣುವುದು ಆಧ್ಯಾತ್ಮಿಕ ಪ್ರಗತಿಯ ಸೂಚನೆ ಆಗಿರಬಹುದು. ಹೊಸ ಆರಂಭಗಳು. ಬಿಳಿ ಬಣ್ಣವನ್ನು ಹೊಸ ಪ್ರಾರಂಭಗಳೊಂದಿಗೆ ಸಂಪರ್ಕಿಸಲಾಗುತ್ತದೆ. ನಿಮ್ಮ ಕನಸು ಹೊಸ ದಾರಿ ಅಥವಾ ಅವಕಾಶಗಳನ್ನು ಸೂಚಿಸಬಹುದು. ಶುದ್ಧ ಮತ್ತು ಸೌಂದರ್ಯ. ಬಿಳಿ ಹೂಗಳ ಸೌಂದರ್ಯವು ಶುದ್ಧತೆಯ ಸಂಕೇತವಾಗಿದೆ. ಇದು ನಿಮ್ಮ ಜೀವನದಲ್ಲಿ ಶುದ್ಧ ಮತ್ತು ಸರಳ ಸುಂದರವಾದ ಬಾಂಧವ್ಯಗಳು ಮತ್ತು ಸಂಬಂಧಗಳ ಅರ್ಥವನ್ನು ಕೊಡುವಂತಿದೆ. ಕನಸು ಬಹುಪಾಲು ವ್ಯಕ್ತಿಗತವಾಗಿದ್ದು, ನಿಮ್ಮ ಜೀವನದ ಇತರ ಅಂಶಗಳು, ಭಾವನೆಗಳು ಮತ್ತು ಪ್ರಸಕ್ತ ಘಟನೆಗಳು ಕನಸಿನ ಅರ್ಥವನ್ನು ನಿರ್ಧರಿಸಲು ಪ್ರಮುಖವಾಗಿ ಕೆಲಸ ಮಾಡುತ್ತವೆ. ಕನಸಿನಲ್ಲಿ ಬಿಳಿ ಹೂ ಕಾಣುವುದು ಆಧುನಿಕ ಮತ್ತು ಪಾರಂಪರಿಕ ಭಾವನೆಗಳಿಗೆ ಸಂಬಂಧಪಟ್ಟಂತೆ ಹಲವಾರು ವಿಶ್ಲೇಷಣೆಗಳನ್ನು ಒಳಗೊಂಡಿದೆ. ಚಿಂತೆ ಮತ್ತು ಭಯ. ಕೆಲವು ಸಂದರ್ಭಗಳಲ್ಲಿ ಬಿಳಿ ಹೂಗಳು ಅಪಾಯ, ಇನ್ನೂ ದೃಷ್ಟಿಗೆ ಬಾರದ ಸಮಸ್ಯೆಗಳನ್ನು ಸೂಚಿಸಬಹುದು. ಇದು ನಿಮ್ಮ ಜೀವನದಲ್ಲಿ ನೀವು ಅನುಭವಿಸುತ್ತಿರುವ ಚಿಂತೆ ಅಥವಾ ಬವಣೆಗಳನ್ನು ಪ್ರತಿಬಿಂಬಿಸಬಹುದು. ಕೆಲ ಸಂಸ್ಕೃತಿಗಳಲ್ಲಿ ಬಿಳಿ ಹೂಗಳನ್ನು ಅಂತ್ಯ ಸಂಸ್ಕಾರದ ವೇಳೆ ಬಳಸುತ್ತಾರೆ. ಕನಸಿನಲ್ಲಿ ಬಿಳಿ ಹೂ ಕಾಣುವುದು ದುಃಖದ ಅನುಭವಗಳು ನೆನಪಿಗೆ ಬಂದಾಗ ಈ ಕನಸು ಬೀಳಬಹುದು. ಪರಿಶುದ್ಧತೆ ಮತ್ತು ಶ್ರೇಷ್ಠತೆ. ಬಿಳಿ ಹೂಗಳು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಶ್ರೇಷ್ಠತೆಯ ಸಂಕೇತವಾಗಿದೆ. ಇದು ದೈವಿಕವಾದ ಅಥವಾ ಮಹಾನ್ ಮೌಲ್ಯಗಳನ್ನು ವ್ಯಕ್ತಪಡಿಸುವ ನಿಮ್ಮ ಪ್ರಗತಿಯನ್ನು ತೋರಬಹುದು. ಸಂವೇದನಾಶೀಲತೆ ಮತ್ತು ಅಭಿವ್ಯಕ್ತಿ. ಬಿಳಿ ಹೂಗಳ ಕನಸು ನಿಮ್ಮ ಸಂವೇದನಾಶೀಲತೆಯನ್ನು ಅಥವಾ ಗಂಭೀರ ಸಂಬಂಧಗಳಲ್ಲಿರುವ ಸಂತೋಷವನ್ನು ಅಭಿವ್ಯಕ್ತಿಪಡಿಸಬಹುದು. ಇದು ನಿಮ್ಮ ಯಾರನ್ನಾದರೂ ಹೆಚ್ಚು ಸ್ಪಷ್ಟವಾಗಿ ಅಥವಾ ಗಂಭೀರವಾಗಿ ಕಾಣುತ್ತಿರುವುದನ್ನು ಸೂಚಿಸಬಹುದು. ನಿಶಬ್ದ ಮತ್ತು ಒಳನೋಟ.
ಬಿಳಿ ಬಣ್ಣವು ನಿಶಬ್ದತೆಯ ಸಂಕೇತವಾಗಿದ್ದು ನಿಮ್ಮ ಒಳನೋಟ ಅಥವಾ ಆಂತರಿಕ ಶಾಂತಿಯ ಬಯಕೆಯನ್ನು ಪ್ರತಿಬಿಂಬಿಸಬಹುದು. ಕನಸು ನೀವು ಹೆಚ್ಚು ಆಂತರಿಕ ಚಿಂತನೆ ಅಥವಾ ಮನಸ್ಸಿನ ಸ್ಥಿತಿಯ ಬಗ್ಗೆ ಕಾಳಜಿ ವಹಿಸಬೇಕೆಂದು ಸೂಚಿಸಬಹುದು. ಅಪೂರ್ಣತೆಯ ಭಾವನೆ. ಕೆಲವು ಸಂದರ್ಭಗಳಲ್ಲಿ ಬಿಳಿ ಹೂ ಕಾಣಿಸುವುದು ಅಪೂರ್ಣತೆಯನ್ನು ಅಥವಾ ನೀವು ಯಾರಿಗಾದರೂ ಅಥವಾ ಯಾವುದಾದರೂ ವಿಷಯಕ್ಕೆ ತೊಂದರೆ ಅನುಭವಿಸುವುದನ್ನು ತೋರಬಹುದು. ಹೃದಯದ ಶುದ್ಧತೆ ಮತ್ತು ನಿಷ್ಠೆ. ಬಿಳಿ ಹೂಗಳನ್ನು ಹೃದಯದ ಶುದ್ಧತೆ ಮತ್ತು ನಿಷ್ಠೆಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಸಂಬಂಧಗಳಲ್ಲಿ ಶುದ್ಧ ಮತ್ತು ಪ್ರಾಮಾಣಿಕ ನಿಷ್ಠೆ ಅಥವಾ ದಕ್ಷತೆಯ ಸೂಚನೆ ಆಗಬಹುದು. ಇದು ಹೆಚ್ಚು ಸ್ಪಷ್ಟವಾದ ವ್ಯಾಖ್ಯಾನದೊಂದಿಗೆ ನಿಮ್ಮ ಕನಸುಗಳಲ್ಲಿ ಬಿಳಿ ಹೂಗಳಿಗೆ ಸಂಬಂಧಿಸಿದ ಇತರ ವಿವರಗಳು ಹಾಗೂ ಸಂದರ್ಭಗಳನ್ನು ಸಹ ಪರಿಗಣಿಸಬೇಕು. ಇದರಿಂದ ಕನಸಿನ ಅರ್ಥವನ್ನು ಹೆಚ್ಚು ಸಮಗ್ರವಾಗಿ ತಿಳಿಯಬಹುದು. ಕನಸು ಅರ್ಥೈಸುವಲ್ಲಿ ಇವು ಸಾಮಾನ್ಯವಾಗಿ ವ್ಯಕ್ತಿಯ ವೈಯಕ್ತಿಕ ಅನುಭವಗಳು, ಸಂಸ್ಕೃತಿಪರ ಅಭಿಪ್ರಾಯಗಳು ಹಾಗೂ ಪ್ರಸ್ತುತ ಜೀವನದ ಘಟನೆಗಳು ಮುಖ್ಯ ಭಾಗವನ್ನು ವಹಿಸುತ್ತವೆ. ಹೀಗಾಗಿ ಕನಸುಗಳಲ್ಲಿ ಬಿಳಿ ಹೂಗಳು ತೋರಿದಾಗ ನಿಮ್ಮ ಜೀವನದ ಪ್ರಸ್ತುತ ಸ್ಥಿತಿಗೆ ಮತ್ತು ಭಾವನೆಗಳಿಗೆ ಸಂಬಂಧಿಸಿ ಈ ಅರ್ಥಗಳನ್ನು ಅರ್ಥೈಸಿಕೊಳ್ಳುವುದು ಸಹಾಯಕವಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.